ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆ ಆಸೆ ಧಾರಾವಾಹಿ ಏನಾಗುತ್ತೆ ನೋಡೋಣ ಬನ್ನಿ. ಮೀನಾ ಕನಕಂಗೆ ಕಾಲ್ ಮಾಡ್ತಾಳೆ. ಆಗ ಕನಕ, ಅಮ್ಮ ಮೀನಕ್ಕ ಕಾಲ್ ಮಾಡಿದ್ದಾಳೆ ಅಂತ ಹೇಳ್ತಾಳೆ. ಅಮ್ಮ ಎಲ್ಲಿದ್ದಾರೆ ಅಂತ ಮೀನಾ ಕೇಳ್ತಾಳೆ. ಆಗ ಕನಕ, ಅಮ್ಮ ಮೀನಕ್ಕ ಕಾಲ್ ಮಾಡಿದ್ದಾಳೆ ತಗೊಳ್ಳಿ ಅಂತ ಕೊಡ್ತಾಳೆ. ಆಗ ಕುಸುಮ, ಏನಮ್ಮ ಕಾಲ್ ಮಾಡಿದ ವಿಷಯ ಅಂತ ಕೇಳ್ತಾರೆ. ಅಮ್ಮ ಏನೂ ಇಲ್ಲ ಅಮ್ಮ, ಅಜ್ಜಿದು ಲಕ್ಕಿ ಅಜ್ಜಿದು ಹುಟ್ಟಿದಬ್ಬ ಇದೆ ಎಂಬತ್ತು ವರ್ಷದ್ದು, ಬನ್ನಿ ಅಂತ ಹೇಳ್ತಾಳೆ. ಆಗ ಕುಸುಮ, ಮೀನಾ ನಾ ರಂಗನಾಥ್ ಸ ಅಣ್ಣ ಹೇಳಿದ್ರು ಕಾಲ್ ಮಾಡಿ ಬರ್ತೀವಮ್ಮ, ಏನು ಗಿಫ್ಟ್ ತರಲಮ್ಮ ಅಂತ ಕೇಳ್ತಾರೆ. ಆಗ ಮೀನಾ, ಅಮ್ಮ ಏನು ಗಿಫ್ಟು ಬೇಡ ಅಮ್ಮ, ನೀವು ಬನ್ನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಬರ್ತಾನೆ ಅಲ್ಲಿಗೆ. ಆಗ ಸೂರ್ಯ ಹೇಳ್ತಾನೆ, ಅತ್ತೆ ಬರ್ತಡೆಗೆ ಬನ್ನಿ ಅಂತ ಹೇಳ್ತಾಳೆ. ಆಗ ಮೀನಾ ಸ್ಪೀಕರಲ್ಲಿ ಆನ್ ಮಾಡಿ ಹೇಳ್ತಾಳೆ, ಸರಿ ಅಮ್ಮ ಬನ್ನಿ ಅಂತ ಹೇಳ್ತಾಳೆ. ಆಗ ಏನು ಗಿಫ್ಟ್ ತರಲಿ ಮೀನಾ, ಹಾಗೆ ಬರೀ ಕೈಲಿ ಬರೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ಬನ್ನಿ ಅತ್ತೆ, ಮೂರು ತಲೆಮಾರು ಆಶೀರ್ವಾದ ತೊಗೊಂಡೋಗಿ ಅಷ್ಟೇ ಸಾಕು.
ಅಷ್ಟೇ ಸಾಕು, ಎಲ್ಲ ಒಳ್ಳೇದಾಗುತ್ತೆ ಬನ್ನಿ ಅತ್ತೆ ಅಂತ ಸೂರ್ಯ ಹೇಳಿ ಕಾಲ್ ಕಟ್ ಮಾಡ್ತಾರೆ.
ಆಗ ಮೀನಾ, ಹೋಗ್ಲಿ ಬಿಡಿ, ಅವ್ರದ್ದು ಬಿಡಿ, ಅವ್ರ ಗಿಫ್ಟ್ ಏನು ಬೇಡ ಅಂತ ಹೇಳ್ತಿದ್ದಾರಲ್ಲ, ನಾವೇನು ಗಿಫ್ಟ್ ಕೊಡೋದು ಲಕ್ಕಿ ಅಜ್ಜಿಗೆ ಹೇಳಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ನಿಮಗೆ
ಆಗ ಸೂರ್ಯ, ಇದ್ದಿದ್ದೆಲ್ಲ ಗೋಚ್ಕೊಂಡೋದ ಮನೋಜ. ಆಗ ಮೀನಾ, ರೀ ಸುಮ್ಮನೆ ಇರಿ ಸ ಸುಮ್ಮನೆ ಇರಿ, ಒಬ್ರ ಬಗ್ಗೆ ಗೊತ್ತಿಲ್ದಲೆ ಹಾಗೆಲ್ಲ ಮಾತಾಡೋದು ತಪ್ಪು ಅಂತ ಹೇಳ್ತಾಳೆ. ಆಗ ಸೂರ್ಯ, ಗತಿ ಕೇಡು ಮಾಡು ಬದುಕ್ಬೋದು ಕಣೆ ಮೀನಾ, ಆದರೆ ಈ ಮದಿಕೇಡಾಗಿರೋ ಬದುಕೋದು ಎಂಥ ಬಾಳು ಹೇಳು ಮೀನಾ, ಈ ಥರ ಮಾಡಿದ್ರೆ ಯಾರು ಸುಮ್ಮನೆ ಇರ್ತಾರೆ ಹೇಳು ಅಂತ ಅಂತ ಸೂರ್ಯ ಮನೋಜಂಗೆ ಬೈತಾ ಇರ್ತಾನೆ.
ಮೊದಲು ಇಪ್ಪತ್ತೇಳು ಲಕ್ಷ ಬೋಚ್ಕೊಂಡೋದ, ಈಗ ಇರಬರ ಒಡವೆ ಎಲ್ಲ ದೋಚ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಬೈತಾ ಇರ್ತಾನೆ.
ಆ ನಂತರ ಇಲ್ಲಿ ಕನಕ ಅಮ್ಮನಿಗೆ, ಅವರೇನೋ ಬೇಡ ಗಿಫ್ಟು ಅಂತ ಹೇಳ್ತಿದ್ದಾರೆ ಅಕ್ಕ ಬಾವ, ಆದರೆ ಹಾಗೆ ಹೋಗೋದು ಏನು ಚೆನ್ನಾಗಿರುತ್ತೆ ಅಮ್ಮ ಅಂತ ಕುಸುಮಗೆ ಕನಕ ಹೇಳ್ತಾಳೆ. ಆಗ ಕುಸುಮ, ಅಯ್ಯೋ ಹೌದು ಕಣೆ, ಏನಾದರೂ ಒಂದು ಸೀರೆ ತೊಗೊಂಡೋಗ್ಬೇಕಾದ್ರೆ ಸಾವಿರ ರೂಪಾಯಿ ಆಗುತ್ತೆ, ಚೆನ್ನಾಗಿರೋ ಸೀರೆ ತೊಗೊಂಡೋಗ್ಬೇಕು ಅಂದರೆ. ಸರಿ ಬಾ ಮಂಜುಂಗೆ ಕೇಳೋಣ ಅಂದಾಗ, ಮಂಜುಂಗೆ ನಾನು ಆವಾಗಲೇ ಹೇಳಿದ್ನಲ್ಲ ಕೇಳಿದ್ನಲ್ಲಮ್ಮ, ಅದಕ್ಕೆ ಅವ್ನು ಬರಲ್ಲ ಅಂತಂದ, ಅವನ ಹತ್ರ ಹೇಗೆ ಕೇಳೋದು ಅಂತ ಹೇಳ್ತಾರೆ. ಯೋಚನೆ ಮಾಡ್ತಾ ನಿಂತಿರ್ತಾರೆ. ನೆಕ್ಸ್ಟು ಲಕ್ಕಿನ ಪಿಕ್ ಮಾಡಿಕೊಂಡು ಸೂರ್ಯ ಕಾರಲ್ಲಿ ಕರ್ಕೊ ಬರ್ತಾ ಇರ್ತಾನೆ. ಆಗ ಲಕ್ಕಿ ಸೂರ್ಯನ ನೋಡಿದ್ರೆ ಏನೋ ಬೇಜಾರಲ್ಲಿ ಇದ್ದಾನಲ್ಲ ಅಂದ್ಬಿಟ್ಟು, ಸೂರ್ಯ ಮೈ ಹುಷಾರಿಲ್ವೇನೋ, ಬೆಂಕಿಲಿ ಬಿದ್ದ ಹಾಗೆ ಆಗಿದೆಯಲ್ಲೋ ಅಂತ ಕೇಳ್ತಾನೆ. ಆಗ ಸೂರ್ಯ, ಏನೂ ಇಲ್ಲ ಲಕ್ಕಿ, ನೈಟ್ ಸ್ವಲ್ಪ ಮಲ್ಗೋದು ಲೇಟ್ ಆಯಿತು, ಸುಸ್ತು ಥರ ಆಗ್ತಿದೆ ಅಂತ ಲಕ್ಕಿ ಕೇಳ್ತಾನೆ. ಅದಕ್ಕೆ ಲಕ್ಕಿ, ಏಯ್ ನನಗೆ ಫೋನ್ ಮಾಡಿದಾಗ ಹೇಳಿದಿದ್ರೆ ನಾನು ಆಟೋನೋ ಏನೋ ಮಾಡ್ಕೊಂಡು ಬರ್ತಿದ್ದೆ ಅಲ್ವಾ ಸೂರ್ಯ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ ಲಕ್ಕಿಗೆ, ಅಂದರೆ ಸುಮ್ಮನೆನಾ, ಲಕ್ಷ್ಮಿ ಬಂದಂಗೆ ಲಕ್ಕಿ, ಈ ರಥನ ರಥ ಇರೋದೇ ನಿನ್ನ ಕರ್ಕೊಂಡೋಗಿ ಬಿಡೋದಕ್ಕೆ ಲಕ್ಕಿ, ಬಾ ಲಕ್ಕಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಲಕ್ಕಿ ನೋಡಿಬಿಟ್ಟು ಅಲ್ಲಿರೋ ವಾತಾವರಣ ಎಲ್ಲ ನೋಡ್ಬಿಟ್ಟು ಏನೋ ಊರು ಡೆವಲಪ್ಮೆಂಟ್ ಆಗಿಬಿಟ್ಟಿದೆ ಅಂತ ಸೂರ್ಯಂಗೆ ಹೇಳಿದಾಗ ಸೂರ್ಯ, ಅಯ್ಯೋ ಏನು ಲಕ್ಕಿ, ಹರಿದೋಗಿರೋ ಪ್ಯಾಂಟ್ನ ಟ್ರ್ಯಾಕ್ ಪ್ಯಾಂಟು ಅದು ಇದು ಅಂತ ಹಾಕೊಂಡು ಓಡಾಡ್ತಾರೆ ಈ ಕಾಲ ಬೆಂಗಳೂರಲ್ಲಿ, ಏನ ಬೆಳವಣಿಗೆ ಆಗಿದೆಯೋ ಏನಾಗಿದೆಯೋ ಅಂತ ಲಕ್ಕಿಗೆ ಹೇಳ್ಕೊಂಡು ಅಂತ ನಗ್ತಾ ಇರ್ತಾರೆ. ಆಗ ಲಕ್ಕಿ ಯಾರೋ ಬೈಕಲ್ಲಿ ಒಡವೆ ಹಾಕೊಂಡು ಕೂತಿರೋದನ್ನ ನೋಡ್ಬಿಟ್ಟು, ನೋಡು ಹೇಗೆ ಈ ಜನ ಒಡವೆ ಹಾಕೋತಾರೆ, ಈ ಥರ ಜನ ಇದ್ದಾಗಲೇ ತಾನೇ ಕಳ್ಳರುಗಳು ಕಿತ್ಕೊಂಡು ಹೋಗೋದು ಅಂತ ಸೂರ್ಯಂಗೆ ಹೇಳ್ತಾ ಇರ್ತಾರೆ. ಆಗ ಸೂರ್ಯ, ಅದು ನಿಜವಾಗ್ಲೂ ರೋಲ್ಡೋ ಗೋಲ್ಡೋ ಏನು ಗೊತ್ತು, ಯಾರಿಗೆ ಗೊತ್ತು ಲಕ್ಕಿ ಅಂತ ಹೇಳ್ತಾರೆ. ಆಗ ಲಕ್ಕಿ, ಹೌದು ಕಣೋ, ಯಾರಿಗೆ ಗೊತ್ತು, ಗೋಲ್ಡ್ನ ರೋಲ್ಡ್ ಗೋಲ್ಡ್ ಅಂತ ಹಾಕೊಂಡು ಓಡಾಡೋ ಟೈಮು ಹಾಕೊಂಡು ಓಡಾಡ್ತಾರೆ ಅಂತ ಹೇಳ್ತಾರೆ. ಆಗ ಸೂರ್ಯಂಗೆ ಮನೋಜ ಮಾಡಿರೋ ಒಡವೆನ ಅಲ್ಲು ಪಲ್ಲು ಮಾಡಿ ಗೋಲ್ಡ್ನ ಬಂದ್ಬಿಟ್ಟು ಉಮಾ ಗೋಲ್ಡ್ನ ತಂದಿಟ್ಟಿರೋದು ನೆನಪಾಗುತ್ತೆ. ಆಗ ಹ್ಞೂ ಲಕ್ಕಿ, ಈ ಥರ ಮಾಡೋರ್ನೆಲ್ಲ ಕಂಡುಹಿಡಿಬೇಕು, ಬೇಗ ಕಂಡುಹಿಡಿತೀನಿ ಯಾರು ಡೂಪ್ಲಿಕೇಟ್ ತಂದಿದ್ದಾರೆ ಅಂತ ಅಂತ ಹೇಳ್ತಾ ಇರ್ತಾ. ಆಗ ಲಕ್ಕಿ ಏನೋ ಮಾತಾಡ್ತಿದ್ಯಾ ಸೂರ್ಯ, ಏನಾಯಿತು ಸೂರ್ಯ ಅಂತ ಕೇಳಿದಾಗ ಏನೂ ಇಲ್ಲ ಲಕ್ಕಿ, ಸುಮ್ಮನೆ ಹಾಗೆ ಹೇಳ್ದೆ ಲಕ್ಕಿ ಅಂತ ಹೇಳ್ ಹೇಳ್ದೆ ಅಂತ ಹೇಳ್ತಾನೆ. ಆದರೂ ಏನೋ ಸ್ವಲ್ಪ ಬೇಜಾರಲ್ಲಿ ಇರ್ತಾನೆ ಸೂರ್ಯ. ನೆಕ್ಸ್ಟು ಮನೆ ಬಂದು ತಲುಪುತ್ತೆ. ಕಾರಿಂದ ಇಳ್ದು ಲಕ್ಕಿ ಏನೋ ರಂಗನಾಥ್ ಚೆನ್ನಾಗಿದ್ದೇನೋ ಏನೋ ಮಗನೇ ಅಂತ ಮಾತಾಡ್ಸ್ತಾ. ಆಗ ಅಮ್ಮ ಹ್ಞೂ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯೇನಮ್ಮ ಅಂತ ಕೇಳ್ತಾನೆ. ಆಗ ಲಕ್ಕಿ ಏನೋ ಇದು ಡೆಕೋರೇಷನ್ ಹೀಗೆ ಮಾಡಿದ್ಯಾ ಅಂತ ಕೇಳಿದಾಗ ಹ್ಞೂ ಅಮ್ಮ ನಿಂದು ಹುಟ್ಟಿದಬ್ಬ ಅಲ್ವಾ ಎಂಬತ್ತು ವರ್ಷದ್ದು ಅಂತ, ಹ್ಯಾಪಿ ವಿಶು ಹ್ಯಾಪಿ ಬರ್ಡೇ ಅಂತ ಅಮ್ಮಂಗೆ ವಿಶ್ ಮಾಡಿ ಖುಷಿಯಿಂದ ಮಾತಾಡ್ತಾ ಇರ್ತಾ. ಆಗ ಲಕ್ಕಿ ಹ್ಞೂ ಮಗನೇ ನನ್ನ ಬರ್ತಡೇ ಅಂತ, ನೀನು ನೂರು ವರ್ಷ ಕಾ ಬಾಲ ಕಾಲ ಬಾಳು ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಬಂದ್ಬಿಟ್ಟು ಐನೂರು ವರ್ಷ ಬಾಳಬೇಕು ಬಾಳಬೇಕು ನಮ್ಮ ಲಕ್ಕಿ ಐನೂರು ವರ್ಷ ಬಾಳ್ತಾಳೆ ಅಪ್ಪ, ನೂರು ವರ್ಷ ಅಲ್ಲ ನೋಡು ಅಂತ ಹೇಳ್ತಾರೆ. ಆಗ ಲಕ್ಕಿಗೆ ತುಂಬ ಖುಷಿಯಾಗುತ್ತೆ ಸೂರ್ಯ ರಂಗನಾಥ್ನೆಲ್ಲ ನೋಡಿ. ಮನೆ ಒಳಗೋಗೋಣ ಈಗಲಾದರೂ ಅಂತ ಲಕ್ಕಿ ಹೊರಡ್ತಾ ಇರ್ಬೇಕಾ ಹೊರಡ್ತಾ ಇರ್ತಾಳೆ. ಆಗ ಮೀನಾ ಆರತಿ ತಗೋ ಬರ್ತಾ ಇರ್ತಾಳೆ. ಆಗ ಬರ್ತಾ ಇರ್ತಾಳೆ. ಆಗ ಸಕ್ಕರೆ, ಏ ನಿಂತ್ಕೊ ಮೀನಾ, ಏನು ತೊಗೊಂಡೋಗ್ತಿದ್ಯಾ ನೀನು ಆರತಿನ, ನೀನು ಯಾಕೆ ತೊಗೊಂಡೋಗ್ತಿದ್ಯಾ? ಏಯ್ ಶ್ರುತಿ, ಮೀನಾ ಶ್ರುತಿನ ಕರೆದ್ಬಿಟ್ಟು ನೀನು ಮತ್ತು ರೋಹಿಣಿ ತೊಗೊಂಡೋಗಿ ಆರತಿ ಮಾಡಿ ನೋಡಿ ಅಜ್ಜಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಶ್ರುತಿ ಎಲ್ಲಿ ಕಾಣ್ತಾನೆ ಇಲ್ವಲ್ಲ, ನಿಮ್ಗೆ ಹೆಂಗೆ ಕಾಣ್ತಿದ್ದಾರೆ ನೋಡು, ಕಣ್ಬಿಟ್ಟೆ ಆಚೆ ಕಾಣ್ತಾ ಇದ್ದಾರಲ್ಲ. ಮೀನಾ ನೀನು ಯಾಕೆ ಮಾಡ್ತೀಯಾ? ರೋಹಿಣಿ ಮತ್ತು ಶ್ರುತಿ ಮಾಡ್ತಾರೆ, ಬನ್ನಿ ನೀವಿಬ್ಬರು ಆರತಿ ಮಾಡಿ, ನೀನು ಅಲ್ಲಿಲ್ಲೇ ನಿಂತ್ಕೊ ಬರಬೇಡ ಅಂತ ಸಕ್ಕರೆ ಮೀನುಂಗೆ ಒಂಥರ ಮಾತಾಡ್ತಾನೆ. ಮೀನಾ ಅಲ್ಲೇ ನಿಂತಿರ್ತಾರೆ. ಆಗ ಅಜ್ಜಿ ಮನೆಯೊಳಗೆ ಬರ್ತಾ ಇರ್ತಾರೆ. ಆಗ ಶ್ರುತಿ ಆಗಲಿ ರವಿ ಆಗಲಿ ಮನೋಜ ಸೂರ್ಯ ಎಲ್ಲ ಲಕ್ಕಿಗೆ ವಿಶ್ ಮಾಡ್ತಾ ಇರ್ತಾರೆ. ಸಕ್ಕರೆನೂ ವಿಶ್ ಮಾಡ್ತಾಳೆ. ಅದಕ್ಕೆ ಲಕ್ಕಿ ಎಲ್ಲರಿಗೂ thanks ಅಂತ ಹೇಳಿ ಖುಷಿಯಿಂದ ಹಾರೈಸ್ತಾಳೆ. ಆಗ ಆರತಿ ಮಾಡೋಕ್ಕೆ ಇಬ್ಬರು ಬರ್ತಾರೆ. ನಿಲ್ಲಿಸಿ ಅಂತ ಲಕ್ಕಿ ಹೇಳ್ತಾಳೆ. ಯಾಕೆ ಅಜ್ಜಿ ಅಂತ ಕೇಳ್ತಾರೆ. ಎಲ್ಲಿ ಮೀನಾ? ಮೀನಾನು ಇನ್ನೊಂದು ಸೊಸೆ ಎಲ್ಲಿ ಹೋದ್ಲು? ಅವಳು ಆರತಿ ಮಾಡಬೇಕಲ್ಲ, ಕರೀರಿ ಅವಳು. ಇಬ್ಬರೇ ಆರತಿ ಮಾಡ್ತಿದ್ದೀರಲ್ಲ, ಮೂರು ಜನ ಸೊಸೆ ತಾನೆ, ಮೀನಾ ಎಲ್ಲೇ ಬಾರೆ ಅಂತ ಕರೀತಾ ಇರ್ತಾರೆ ಲಕ್ಕಿ. ಆದರೂ ಮೀನಾ ಬರ್ದಲೆ ಬೇಜಾರಲ್ಲಿ ಅತ್ತೆ ಹೇಳಿದ ಮಾತು ಕೇಳಿ ಸುಮ್ಮನೆ ನಿಂತಿರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ತರ್ತಾ ಇರ್ತಾಳೆ ಆರತಿ ತಟ್ಟೆನ, ಬಟ್ ಇಲ್ಲೇನೋ ಗಿಮಿಕ್ ಆಗಿದೆ ಲಕ್ಕಿ ಬರಬೇಕಾದ್ರೆ, ಅದಕ್ಕೆ ಮೀನಾ ಬರ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಮೀನಮ್ಮ ಬಾರಮ್ಮ ಅಂತ ಕರೀತಾ ಇರ್ತಾರೆ. ಆಗ ಸಕ್ಕರೆ ಇವರೇ ಮಾ ಸಕ್ಕರೆ ಇವರಿಬ್ಬರೇ ಮಾಡ್ತಾರೆ ಬಿಡಿ ಅತ್ತೆ ಆರತಿನ, ಆರತಿ ಮಾಡ್ತಾರಲ್ಲ ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಮನ್ಸಲ್ಲೇ ಇವರೇ ತಾನೇ ಬರಬೇಡ ಅಂತ ಅಂದ್ರು, ಆದ್ರೂ ನೋಡು ಹೇಗೆ ಹೇಳ್ತಾರೆ ಅತ್ತೆ ಅಂತ ಅನ್ಕೋತಾ ಇರ್ತಾರೆ. ಆಗ ಲಕ್ಕಿ ಹಾಗೇನಿಲ್ಲ, ಮೀನಾ ಎಲ್ಲಿ ಅವಳು ಬಾರೆ ಬಾರೆ ಅಂತ ಕರೀತಾರೆ, ಆದರೂ ಬರಲ್ಲ. ಆಗ ಸೂರ್ಯ ಬಾರಮ್ಮ ಮೀನಮ್ಮ ಅಂತ ಕರೀತಾರೆ. ಆಗ ಅವಳು ಬರ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಲಕ್ಕಿ ಅಜ್ಜಿ ಇವರೇ ಮೀನನೇ ಫಸ್ಟ್ ಆರತಿ ತಂದಿದ್ದು, ಆದರೆ ಮಾಡಬೇಡ ಅಂತ ಅತ್ತೆನೇ ಹೇಳಿದ್ರು ಅಂತ ಹೇಳ್ತಾರೆ. ಆಗ ಅದು ಸಕ್ಕರೆನೇ ಮೀನನ್ನ ಕರೀತಾರೆ, ಬಾ ಮೀನಾ ಆರತಿ ಮಾಡು ಅಂತ. ಆಗ ಮೀನಾ ಬರ್ತಾಳೆ, ಆರತಿ ಮಾಡ್ತಾಳೆ, ಖುಷಿ ಖುಷಿಯಾಗಿ ಆರತಿ ಮಾಡ್ತಾಳೆ, ಒಳಗೆ ತುಂಬಿಸ್ಕೊತಾಳೆ. ಲಕ್ಕಿಗೆ ತುಂಬ ಖುಷಿಯಾಗುತ್ತೆ. ಲಕ್ಕಿಗೆ ಎಲ್ಲ ಡೆಕೋರೇಷನ್ ನೋಡಿ ತುಂಬ ಖುಷಿಯಾಗುತ್ತೆ. ಏನೋ ರಂಗನಾಥ ಇಷ್ಟೊಂದು ಡೆಕೋರೇಷನ್ ಎಲ್ಲ ಮಾಡಿದ್ದೀರಾ ಅಂತ ಹೇಳ್ತಾರೆ. ಆಗ ರವಿ ಡೆಕೋರೇಷನ್ ಇಷ್ಟ ಆಯ್ತಾ ಲಕ್ಕಿ ಅಜ್ಜಿ ಅಂತ ಕೇಳ್ತಾನೆ. ಆಗ ತುಂಬ ಇಷ್ಟ ಆಯಿತು ಮೊಮ್ಮಗನೇ ಅಂತ ಹೇಳ್ತಾರೆ. ನೋಡಮ್ಮ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನಿಂಗೆ ಖುಷಿಯಾಗಿದೆ ಅಲ್ಲ? ಹ್ಞೂ ತುಂಬ ಖುಷಿಯಾಗಿದೆ ಅಂತ ಹೇಳ್ತಾನೆ. ಆದರೂ ಇದೆಲ್ಲ ಯಾಕೋ ಈಗ ಈ ವಯಸ್ಸಿಗೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಎಂಬತ್ತು ವರ್ಷ ಅಮ್ಮ ನಿನಗೆ, ಇದು ತುಂಬ ಕಮ್ಮಿನಾ ಅಮ್ಮ, ಇಂಥದ್ರಲ್ಲಿ ಹಿಂಗೆ ಬೆಳೆದಿದ್ಯಲ್ಲಮ್ಮ ಅಂತ, ನಿನ್ನಿಂದನೇ ನಾವೆಲ್ಲ ಬೆಳೆದಿರೋದಮ್ಮ ಅಂತ ಅಂತಾರೆ. ಆಗ ಎಲ್ಲರೂ ಹೌದು ಅಜ್ಜಿ, ನಿಮ್ಮ ಬ್ಯೂಟಿಗೆ ಏನು, ನಿಮ್ಮ ಶಕ್ತಿಗೆ ಏನು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಫಸ್ಟು ಶ್ರುತಿ, ಏನಜ್ಜಿ ನಿಮ್ಮದು ಸೀಕ್ರೆಟು ಹೇಳಿ ಹೇಳಿ ಅಂತ. ನೆಕ್ಸ್ಟು ರೋಹಿಣಿ ಬಂದ್ಬಿಟ್ಟು ಈ ವಯಸ್ಸಲ್ಲೆಲ್ಲ ಬೆನ್ನೋವು, ಕಾಲು ನೋವು, ಅದು ಇದು ಅಂತ ಹೇಳ್ತಾರೆ, ಬಟ್ ನೀವೇನೂ ಹೇಳಲ್ಲ, ಏನತ್ತೆ ನಿಮ್ಮದು, ಏನಜ್ಜಿ ನಿಮ್ಮದು ಇದು ಅಂತ ಕೇಳ್ತಾಳೆ ರೋಹಿಣಿ. ಆಗ ಆಗ ಲಕ್ಕಿ, ಏನೂ ಇಲ್ಲಮ್ಮ, ನೋಡು ಸಕ್ಕರೆ ಹೆಂಗವಳೆ, ಗುಂಡ್ಕಲ್ ಗುಂಡ್ಕಲ್ ಥರ ಇದ್ದಾಳೆ, ಅದಕ್ಕೆ ಹೇಳೋದು ಒಂದು ಕೆಲಸ ಮಾಡಿಲ್ಲ ಅಂದರೆ ಹೀಗೆ ಆಗೋದು. ಕೆಲಸ ಮಾಡಿದ್ರೆ ಮೈಯು ಕರಗುತ್ತೆ, ಕ್ಲೀನಾಗೂ ಇರ್ತಾರೆ, ಮತ್ತು ಶಕ್ತಿಯುತವಾಗೂ ಇರ್ತಾರೆ, ವಯಸ್ಸಾದಂಗೂ ಕಾಣಲ್ಲ. ಆದರೆ ನಿಮ್ಮ ಅತ್ತೆ ನೋಡು ಹೆಂಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಎಲ್ಲ ನಗ್ತಾ ಇರ್ತಾರೆ. ಮನೋಜನು ತುಂಬ ನಗ್ತಾ ಇರ್ತಾನೆ. ಆಗ ಸಕ್ಕರೆ ಬಂದ್ಬಿಟ್ಟು ಮನೋಜಂಗೆ ಹೊಡಿತಾನೆ, ಸುಮ್ಮನೆ ಇರೋ ನೀನು ಅಂತ ನಗ್ತಾ ಇರ್ತಾರೆ. ಹಾಗೆ ನಗ್ತಾ ಇರ್ತಾರೆ, ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾರೆ ಲಕ್ಕಿ ಮನೆಯವರೆಲ್ಲ. ಆಗ ರಂಗನಾಥಿ ತುಂಬ ಇಷ್ಟ ಆಯಿತು ಅಮ್ಮ ನೀನು ಬಂದಿರೋದು ಅಂತ ಹೇಳ್ತಾನೆ. ಆಗ ಲಕ್ಕಿ ನನಗೂ ಅಷ್ಟೇ ಕಣೋ ಅಂತ ಹೇಳ್ತಾರೆ. ಆಗ ರಂಗನಾಥ್, ಅಮ್ಮ ಇಷ್ಟೇ ಅಲ್ಲ ಅಮ್ಮ, ನಿನ್ನ ಮೊಮ್ಮಕ್ಕಳು ಮನೇಲಿರೋರೆಲ್ಲ ನಿನಗೆ ಅಂತ ಖುಷಿ ಪಡ್ಸೋಕೆ ಒಂದೊಂದು ಗಿಫ್ಟ್ ತಂದಿದ್ದಾರೆ ಅಮ್ಮ ಅಂತ ಲಕ್ಕಿಗೆ ಹೇಳ್ತಾರೆ. ಆಗ ಲಕ್ಕಿ, ಹ್ಞೂ ಕಣೋ ಹೌದಾ, ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಬಂದಿದ್ದೀನಿ ಲಕ್ಕಿ ಅಂತ ಲಕ್ಕಿ ಹೇಳ್ತಾರೆ. ಆಗ ಏನು ಏನು ಅಂತ ಮನೆಯವರೆಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ನೀವೇ ಎಲ್ಲರೂ ಯೋಚನೆ ಮಾಡಿ ನಾನು ಏನು ಗಿಫ್ಟ್ ಕೊಡ್ಬೋದು, ಯಾರು ನಂಗೆ ಗಿಫ್ಟು ಚೆನ್ನಾಗಿರೋದು ಕೊಡ್ತೀರೋ ಅವ್ರಿಗೆ ನನಗೆ ಖುಷಿ ಪಡಿಸ್ತೀರೋ ಅವ್ರಿಗೆ ನಾನು ಒಂದು ಕಾಣಿಕೆ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಲಕ್ಕಿ ಹೋಗ್ತಾರೆ. ಆಗ ಮನೆಯವ್ರು ಇರೋರೆಲ್ಲ ಸೂರ್ಯ ಮೀನನು ಇಬ್ಬರು ಹೋಗ್ತಾರೆ. ನಾವೇನಪ್ಪ ಕೊಡೋದು, ಅವ್ರ ಹತ್ರ ಇವಾಗ ಒಡವೆ ಇಟ್ಟು ಚೈನ್ ಕೊಡೋಣ ಅಂತಿದ್ರು, ಬಟ್ ಅದು ಡೂಪ್ಲಿಕೇಟ್ ಅಂತ ಗೊತ್ತಾಗಿದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಮೋಹಿನಿ, ರೋಹಿಣಿ ಮತ್ತು ಮನೋಜ ಅತ್ತೆ ಅಂದರೆ ಸಕ್ಕರೆ ಬೈಲು ಅವರಿಬ್ಬರು ಯೋಚನೆ ಮಾಡ್ತಿರ್ತಾರೆ. ಆಗ ಮನೋಜ, ಅಜ್ಜಿ ಏನು ಕೊಡ್ಬೋದು ಅಮ್ಮ ನಿನಗೆ ಗಿಫ್ಟು ಅಂತ, ನಿನಗೇನು ಅನಿಸುತ್ತೆ ಅಂದಾಗ, ಅಯ್ಯೋ ನನಗೂ ಗೊತ್ತಿಲ್ಲ ಕಣೋ, ಆದರೆ ಈ ಅಜ್ಜಿ ಎಂಬತ್ತು ವಯಸ್ಸಾಗಿರೋ ಅಜ್ಜಿ, ಬಟ್ ಏನಾದರೂ ಕಾಸ್ಟ್ಲಿಯೆಸ್ಟ್ ಗಿಫ್ಟೇ ಕೊಡ್ತಾರೆ, ಬೇಕಾದ್ರೆ ನೋಡಿ ಬೇಕಾದರೆ ಅವ್ರ ತಲೆನೋ ತಲೆ ಅಂತ ಹೇಳ್ತಾರೆ. ಹಾಗಾದರೆ ಏನು ಕೊಡ್ಬೋದು ಅಮ್ಮ ಅಂದರೆ ನನಗೂ ಗೊತ್ತಿಲ್ಲ, ಬಟ್ ಚೆನ್ನಾಗಿರೋದೇ ಕೊಡ್ತಾರೆ, ಬಟ್ ನೀವೇನು ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ಸಕ್ಕರೆ ಬೈಲು. ಆಗ ಮನೋಜ ರೋಹಿಣಿ ಆ ಕಡೆಯಿಂದ ಈ ಕಡೆಗೆ ಒಡ್ಡಾಡ್ಕೊಂಡು ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಾರೆ. ಆಗ ಸಕ್ಕರೆ, ನಮಗೆ ಅದು ಸೇರಬೇಕು ಕಣೋ, ನಮ್ಮ ಮೂರು ಜನಕ್ಕೆ ಯಾರಿಗಾದ್ರೂ ಒಬ್ರಿಗಾದ್ರೂ ಸೇರಬೇಕು, ಚೆನ್ನಾಗಿರೋ ಗಿಫ್ಟ್ ಕೊಟ್ಟು ಅಜ್ಜಿಗೆ ಸಂತೋಷ ಪಡಿಸ್ಬೇಕು, ಆದರೆ ಕಾಸ್ಟ್ಲಿಯೆಸ್ಟ್ ಗಿಫ್ಟೇ ಆಗಿರುತ್ತೆ, ಬೇರೆಯವ್ರ ಕೈಗೆ ಹೋಗೋಕೆ ಬಿಡಬಾರ್ದು, ಅದು ಸೂರ್ಯ ಮೀನಂಗಂತೂ ಬಿಡಲೇಬಾರ್ದು, ಯೋಚನೆ ಮಾಡಿ ಚೆನ್ನಾಗಿರೋದು ಗಿಫ್ಟ್ ಕೊಡೋಣ ಅಂತ ಹೇಳ್ತಾರೆ. ಆಗ ಮನೋಜ ರೋಹಿಣಿ, ಹ್ಞೂ ಅತ್ತೆ ನಮಗೆ ಬರಬೇಕದು, ನಿಮಗೆ ಇಲ್ಲಾಂದರೆ ನನಗೆ ಮನೋಜಂಗೆ ಇಬ್ರಿಗೊಬ್ರಿಗಾದ್ರೂ ಬರಬೇಕು, ಆ ಥರನೇ ನಾವು ಅಜ್ಜಿ ಖುಷಿ ಪಡಿಸೋ ಗಿಫ್ಟೇ ಮಾತ್ರ ಕೊಡ್ತೀವಿ, ಬಟ್ ಬೇರೆ ಯಾವ ಗಿಫ್ಟು ಕೊಡಲ್ಲ ಅತ್ತೆ ಅಂತ ಹೇಳ್ತಾರೆ. ಹ್ಞೂ ಮೀನಾ ಸೂರ್ಯಗೆ ಬಿಡಬೇಡಿ, ಅವ್ರದ್ದು ತಲೆನೋ ತಲೆ, ಅವರು ಏನಾದರೂ ಮಾಡ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ಅವ್ರಿಗೆ ಏನು ಮಾಡೋಕ್ಕೆ ಬರುತ್ತೆ ಅಂತ, ಅವ್ರ ಹತ್ರ ಏನೂ ಇಲ್ಲ ಅಂತಾರೆ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್.